ಈ ಜಗತ್ನಾಗ ಯಾವ್ದಾರ ಒಂದು ದೊಡ್ಡ ರೋಗ ಆದಪ್ಪ ಅಂತಂದ್ರೆ ಅದು ಖಿನ್ನತೆ. ಅದು ಸರ್ವವ್ಯಾಪಿ. ಯಾವ ದೇಶದ ಭೇದ ಭಾವ ಇಲ್ಲ, ಜನಾಂಗದ ಭೇದ ಭಾವ ಇಲ್ಲ, ವಯಸ್ಸಿನ ಭೇದ ಭೇದ ಭಾವ ಇಲ್ಲ. ಅದು ಎಲ್ಲರನ್ನ ಆವರಿಸ್ಕೊಂಡದು. ಆದ್ರೆ ಯಾರು ಸಬಲರದಾರ ಅವರು ಆ ಖಿನ್ನತೆಯಿಂದ ಬೇಗನೆ ಹೊರಬರ್ತಾರ. ಯಾರು ದುರ್ಬಲರಾರ ಆ ಖಿನ್ನತೆಯಲ್ಲಿ ಇನ್ನೂ ಬಳಲ್ತಾ ಇರ್ತಾರೆ. ಖಿನ್ನತೆ ಅಂದ್ರೆ ಅತ್ತ ಬದುಕಲು ಆಗದೆ ಇತ್ತ ಸಾಯಲು ಆಗದೆ ಒದ್ದಾಡುತ್ತಾ ಇರುವಂತ ಒಂದು ವಿಚಿತ್ರವಾದ ಬದುಕು, ನೋವಿನ ಬದುಕು. ಆ ಸಾವಿಗಂತ ಘೋರ ಅನ್ನಿಸ್ತದ ಖಿನ್ನತೆಗೊಳಗಾದ ವ್ಯಕ್ತಿಯ ಸ್ಥಿತಿಯನ್ನು ನೋಡಿದ. ಆದ್ರೆ ಖಿನ್ನತೆ ಎನ್ನುವುದು ನಾವೊಂದು ಕೊಟ್ಟಷ್ಟು ಕಷ್ಟನೂ ಅಲ್ಲ ಅದು.